ಪ್ಲಾಸ್ಟಿಕ್ ಮುಕ್ತ ಅಭಿಯಾನದ ಕುರಿತು ಜನಜಾಗೃತಿ ಗೀತೆ. ರಚನೆ ರಾಘವೇಂದ್ರ ತೂನ, ಗಾಯನ ರಾಘವೇಂದ್ರ ಚೌಡ್ಕಿ, ನಿರ್ಮಾಣ graminbharati 90.4 FM Gangavathi ಸಮುದಾಯ radio.
ಆಡ ಕಟ್ಟಿ ನವನಾಡ ಕಟ್ಟಿ gangavathi ಗೆ ನಮಿಸ ಬನ್ನಿ. ಆಡ ಕಟ್ಟಿ ನವನಾಡ ಕಟ್ಟಿ gangavathi ಗೆ ನಮಿಸ ಬನ್ನಿ. plastic ಮುಕ್ತಗೊಳಿಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ. plastic ಮುಕ್ತಗೊಳಿಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ. ಆ ಓ ಬೆಟ್ಟ ಗುಡ್ಡಗಳ ಸೀಳಿ ಬರುವ ತುಂಗಭದ್ರೆ ಸೊಬಗು ನೋಡ, ಜೀವ ಜಲವ ಕೆಡಿಸಬೇಡ, ನೀನು ನದಿಯ ಉಳಿಸಿ ನೋಡ, ನೀನು ನದಿಯ ಉಳಿಸಿ ನೋಡ. ಆ ಓ ಸಾವಿರಾರು ವರ್ಷಗಳ ಚರಿತೆ ಉಳಿಸುವ ಕಾಲ ಇರುವುದಣ್ಣ, ಹೆಜ್ಜೆಗೆ ಹೆಜ್ಜೆ ಜೋಡಿಸಣ್ಣ, ಮಣ್ಣಿನ ಋಣವ ತೀರಿಸಣ್ಣ, ಮಣ್ಣಿನ ಋಣವ ತೀರಿಸಣ್ಣ. ಆ ಓ ಹಾಡ ಕಟ್ಟಿ ನವನಾಡ ಕಟ್ಟಿ gangavathi ಗೆ ನಮಿಸ ಬನ್ನಿ. plastic ಮುಕ್ತಗೊಳಿಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ. plastic ಮುಕ್ತಗೊಳಿಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ. ಹತ್ತಿ ಕಿತ್ತಿ ಅಂದು ಭತ್ತ ಬಿತ್ತಿ ಎಂದು ರೋಗ ತಂದೆವಣ್ಣ, ಆ ಜೀವಕ್ಕೆ ಕುತ್ತು ಬಂದಿತಣ್ಣ, ಆ plastic ಸಾವು ತಂದಿತಣ್ಣ, plastic ಸಾವು ತಂದಿತಣ್ಣ. ಆ ಓ ಕೆರೆ ಕುಂಟೆ ಕಟ್ಟಿ ಬಾವಿ ಬಂಕ ಮಾಡಿ plastic ಮುಕ್ತಗೊಳಿಸಬೇಕು, ಆ gangavathi ಶುದ್ಧಗೊಳಿಸಬೇಕು, ಆ ರೋಗಕ್ಕೆ ತಡೆಯ ನೊಡ್ಡಬೇಕು, ರೋಗಕ್ಕೆ ತಡೆಯ ನೊಡ್ಡಬೇಕು. ಆ ಓ ಹಾಡ ಕಟ್ಟಿ ನವನಾಡ ಕಟ್ಟಿ gangavathi ಗೆ ನಮಿಸ ಬನ್ನಿ. ಆ ಹಾಡ ಕಟ್ಟಿ ನವನಾಡ ಕಟ್ಟಿ gangavathi ಗೆ ನಮಿಸ ಬನ್ನಿ. plastic ಮುಕ್ತಗೊಳಿಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ. plastic ಮುಕ್ತಗೊಳಿಸ ಬನ್ನಿ, ನಮ್ಮ ನಗರ ಉಳಿಸ ಬನ್ನಿ, ನಮ್ಮ ಊರ ಉಳಿಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ.